ಈ ಒಂದು ವಿಡಿಯೋನ ಕಿಚ್ಚ ಫ್ಯಾನ್ಸ್ ಕೊನೆವರೆಗೂ ನೋಡಲೇಬೇಕು. ಯಾಕಂತ ಹೇಳ್ತೀನಿ ನೋಡಿ. ಕಿಚ್ಚ ಸುದೀಪ್ ಅವರ ಸಿನಿಮಾ ಜರ್ನಿಗೆ ಇವತ್ತು ಮೂವತ್ತು ವರ್ಷ ಕಂಪ್ಲೀಟ್ ಆಯಿತು. ಆ ನಿಟ್ಟಿನಲ್ಲಿ ಕಿಚ್ಚ ಫ್ಯಾನ್ಸ್ ಸೆಲೆಬ್ರೇಷನ್ ಜೊತೆಗೆ ಅನ್ನದಾನ, ಸಮಾಜಮುಖಿ ಕೆಲಸ ಕಾರ್ಯಗಳನ್ನ ಮಾಡ್ತಿದ್ದಾರೆ. ಈ ಹಿಂದೆಯೂ ಕೂಡ ಸಾಕಷ್ಟು ಸಮಾಜಮುಖಿ ಕೆಲಸ ಕಾರ್ಯಗಳನ್ನ ಮಾಡ್ತಾ ಬರ್ತಿದ್ರು. ಇದು ನಿಮಗೆ ಗೊತ್ತಿರೋ ವಿಚಾರಣೆ. ಅದರಲ್ಲೂ ಸುದೀಪ್ ಅವರು ಮಾಡಿದಂತಹ ಸಹಾಯಕ್ಕೆ ಲೆಕ್ಕನೇ ಇಲ್ಲ. ಒಂದು ಕೈಯಲ್ಲಿ ಮಾಡಿದ್ದು ಇನ್ನೊಂದು ಕೈಗೆ ಗೊತ್ತಾಗಬಾರ್ದು ಅಂತಾರಲ್ಲ, ಆ ರೀತಿಯ ವ್ಯಕ್ತಿತ್ವ ಅವರದು. ಈ ಒಂದು ಕಾರಣಕ್ಕೇನೆ ಅಭಿಮಾನಿಗಳು ಇವರನ್ನ ದೇವರ ತರ ಮೆರೆಸ್ತಾರೆ. ಅದೇನೇ ಇರಲಿ, ಇದಿಷ್ಟು ಒಂದು ಕಡೆ ಆದ್ರೆ, ಇನ್ನು ಸುದೀಪ್ ಅವರ ಡೆಡಿಕೇಶನ್ ಏನಿದೆ ಪ್ರತಿಯೊಬ್ಬ ವ್ಯಕ್ತಿಗೂ ಪ್ರತಿಯೊಬ್ಬ ಕನ್ನಡಿಗನಿಗೂ ಇನ್ಸ್ಪಿರೇಷನ್ ಆಗುತ್ತೆ. ಡೇ ಅಂಡ್ ನೈಟ್ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡ್ತಾರೆ ಸುದೀಪ್ ಅವರು. ಕನ್ನಡ ಚಿತ್ರರಂಗದಲ್ಲಿ ಇವರು ಒಬ್ಬರೇ ಅನ್ಸುತ್ತೆ ಇಷ್ಟೊಂದು ಬ್ಯುಸಿ ಆಗಿರುವಂತಹ ನಟ ಅಂತಂದ್ರೆ. ಇನ್ನು ಕಿಚ್ಚನ ಅಭಿಮಾನಿಗಳು ಈ ಒಂದು ವಿಚಾರಕ್ಕೆ ಖುಷಿ ಪಡಲೇಬೇಕು, ಜೊತೆಗೆ ಹೆಮ್ಮೆ ಪಡಬೇಕು. ಯಾಕಂತಂದ್ರೆ ಎಲ್ಲ ಸ್ಟಾರ್ಸ್ ಅಭಿಮಾನಿಗಳಿಗೂ ತನ್ನ ಬಾಸ್ನ ಅಟ್ಲೀಸ್ಟ್ ವರ್ಷಕ್ಕೆ ಒಂದೆರಡು ಸಲನಾದ್ರೂ ನೋಡ್ತಾ ಇರಬೇಕು ಅಂತ ಆಸೆ ಇರುತ್ತೆ. ಆದ್ರೆ ಆ ಒಂದು ಚಾನ್ಸ್ ಸಿಗೋದು ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳಿಗೆ ಮಾತ್ರ ಅನ್ಸುತ್ತೆ. ಈ ಮನುಷ್ಯ ಅಭಿಮಾನಿಗಳಿಗೋಸ್ಕರ ಯಾವ ರೀತಿನಾದ್ರೂ ಸರ್ಕಸ್ ಮಾಡ್ತಾರೆ. ತನ್ನ ಫ್ಯಾನ್ಸ್ಗೆ ವರ್ಷ ಪೂರ್ತಿ ಒಂದಲ್ಲ ಒಂದು ರೀತಿಯಲ್ಲಿ ವಿಚಾರದಲ್ಲಿ ಕಾಣಿಸಿಕೊಳ್ತಾನೆ ಇರ್ತಾರೆ. ಸಿನಿಮಾ ಮೂಲಕ ಆಗಿರ್ಬೋದು, ಮತ್ತೊಬ್ಬರ ಸಿನಿಮಾಗೆ ಅವಶ್ಯಕತೆ ಇದ್ದಾಗ ಗೆಸ್ಟ್ ಅಪಿಯರೆನ್ಸ್ ಕೂಡ ಮಾಡ್ತಾರೆ. ಸಿ ಸಿ ಎಲ್ ಆಡ್ತಾರೆ, ಬಿಗ್ ಬಾಸ್ ರಿಯಾಲಿಟಿ ಶೋ ನಡೆಸಿಕೊಡ್ತಾರೆ, ಅಡ್ವರ್ಟೈಸಿಂಗ್ ನಲ್ಲೂ ಕಾಣಿಸ್ಕೊಳ್ತಾರೆ, ಬ್ರ್ಯಾಂಡ್ ಅಂಬಾಸಿಡರ್ ಆಗಿಯೂ ಬರ್ತಾರೆ. ಅಷ್ಟೇ ಅಲ್ಲ, ವರ್ಷಂ ಪ್ರತಿ ತನ್ನ ಬರ್ತ್ಡೇಗೂ ಅಭಿಮಾನಿಗಳಿಗೆ ಸಿಗ್ತಾರೆ. ಬಿಸ್ನೆಸ್ ಅಥವಾ ರೆಸ್ಟೋರೆಂಟ್ ಓಪನಿಂಗ್ ನಲ್ಲಿ, ಪೊಲಿಟಿಕಲ್ ಈವೆಂಟ್ಸ್ ನಲ್ಲಿ, ಸಿನಿಮಾ ಈವೆಂಟ್ಸ್, ಟೆಂಪಲ್ ವಿಸಿಟ್ ಟೈಮಲ್ಲಿ, ಹೀಗೆ ಅನೇಕ ವಿಚಾರಗಳಲ್ಲಿ ಹೇಳ್ತಾ ಹೋದ್ರೆ ಇನ್ನೂ ಸಾಕಷ್ಟಿವೆ. ಅಷ್ಟೇ ಅಲ್ಲ, ಕಿಚ್ಚ ಸುದೀಪ್ ಅವರು ತಾನು ಮೆರೆಯುವುದಲ್ಲದೆ ತನ್ನ ಅಭಿಮಾನಿಗಳನ್ನ ಕೂಡ ಮೆರೆಸ್ತಾರೆ. ಇತ್ತೀಚೆಗೆ ಬಿಗ್ ಬಾಸ್ ಮನೆಯಲ್ಲಿ ಕಿಚ್ಚನ ಅಭಿಮಾನಿಗಳ ಮಾರ್ಕ್ ಸಂಭ್ರಮಾಚರಣೆ ವಿಡಿಯೋ ಪ್ಲೇ ಮಾಡಿದ್ರು. ಆ ಒಂದು ಸೆಲೆಬ್ರೇಷನ್ ವಿಡಿಯೋನ ಇಡೀ ಕರುನಾಡೆ ಕುತ್ಕೊಂಡು ನೋಡ್ತಿದ್ದಾಗ ಕಿಚ್ಚನ ಅಭಿಮಾನಿಗಳಾಗಿದ್ದಕ್ಕೆ ಸಾರ್ಥಕತೆ ಅನ್ನಿಸ್ತದೆ. ಒಬ್ಬ ಅಭಿಮಾನಿಗೆ ಇದಕ್ಕಿಂತ ಹೆಚ್ಚು ಇನ್ನೇನು ಬೇಕು ಹೇಳಿ? ಈ ಒಂದು ಭಾಗ್ಯ ಕನ್ನಡದ ಬೇರೆ ಯಾವ ಸ್ಟಾರ್ ನಟರ ಫ್ಯಾನ್ಸ್ಗೂ ಇಲ್ಲ ಅನ್ಸುತ್ತೆ. ಈ ಎಲ್ಲ ಕಾರಣಗಳಿಗೆ ನಿಜಕ್ಕೂ ಸುದೀಪ್ ಅವರಿಗೆ ಒಂದು ಬಿಗ್ ಸೆಲ್ಯೂಟ್ ಅಂತಾನೆ ಹೇಳ್ಬೋದು. ಎನಿವೆ, ಕಿಚ್ಚ ಸುದೀಪ್ ಅವರ ಮೂವತ್ತು ವರ್ಷದ ಸಿನಿಮಾ ಜರ್ನಿಗೆ ಕಂಗ್ರಾಟ್ಸ್ ಅಂತ ಹೇಳ್ತಾ ಇದಿಷ್ಟು ಇವತ್ತಿನ ಟಾಪಿಕ್. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಿಚ್ಚ ಫ್ಯಾನ್ಸ್ ಆದಷ್ಟು ಶೇರ್ ಮಾಡಿ ಗೈಸ್.
ನನ್ನ ಗುರುಗಳು ಪ್ರೇಮ್ ಅವ್ರ ಟೀಮ್.